ಯೋನೋ ಎಸ್‌ಬಿಐ ನಕಲಿ ಆ್ಯಪ್‌ನಿಂದ ಮಹಾ ಮೋಸ. ಬ್ಯಾಂಕ್ನವರೆಂದು ಮೋಸ ಹೋದ ಎಸ್‌ಬಿಐ ಬ್ಯಾಂಕ್ ಗ್ರಾಹಕ. ಮಗನ ಕಾಲೇಜ್ಗೆ ಕೂಡಿಟ್ಟ ಹಣ ಅಬೇಸ್ ಮಾಡಿದ ವಂಚಕರು. ಅಕೌಂಟ್ನಲ್ಲಿ ಇದ್ದ 1,12,000 ರೂಪಾಯಿ ಬೇರೆ ಅಕೌಂಟ್ಗೆ ವರ್ಗಾವಣೆ. ಬೀದರ್ ಎಸ್‌ಬಿಐ ಬ್ಯಾಂಕ್ನಿಂದ ಚೆನ್ನೈನ ಎಚ್‌ಡಿಎಫ್‌ಸಿ ಬ್ಯಾಂಕ್ಗೆ ವರ್ಗಾವಣೆ. ವಂಚಕರ ಮಾತಿಗೆ ಮರಳಾಗಿ ಮೋಸಕ್ಕೊಳಗಾದ ಕೆಎಸ್‌ಆರ್‌ಟಿಸಿ ಸಿಬ್ಬಂದಿ. ಬೀದರ್ನ ಕೆಎಸ್‌ಆರ್‌ಟಿಸಿ ಕಚೇರಿ ಅಟೆಂಡರ್ ಮೊಹಮ್ಮದ್ ಜಾಕೀರ್ ಖಾನ್ಗೆ ಮೋಸ. ಮೊದಲು ವಾಟ್ಸಪ್ಗೆ ನಕಲಿ ಯೋನೋ ಎಸ್‌ಬಿಐ ಆ್ಯಪ್ ಲಿಂಕ್ ಕಳುಹಿಸಿದ ವಂಚಕರು. ಲಿಂಕ್ ಓಪನ್ ಮಾಡಿ ಅವರು ಕೇಳಿದ ಮಾಹಿತಿಯನ್ನೆಲ್ಲ ಕೊಟ್ಟ ಜಾಕೀರ್ ಖಾನ್. ಬಳಿಕ ಫೋನ್ ಮಾಡಿ account number, ATM PIN number, email ID ಎಲ್ಲವನ್ನ ಕೊಟ್ಟ ಜಾಕೀರ್ ಖಾನ್. ಮೊಬೈಲ್ಗೆ OTP ಬರುತ್ತೆ ಅಂತ ಕೇಳಿದ್ದಕ್ಕೆಲ್ಲದಕ್ಕೂ ಮಾಹಿತಿ ನೀಡಿದಂತಹ ಜಾಕೀರ್ ಖಾನ್. ಮಾಹಿತಿ ಸಿಗುತ್ತಿದ್ದಂತೆಯೇ ಜಾಕೀರ್ ಖಾನ್ ಅಕೌಂಟ್ನಲ್ಲಿ ಇದ್ದ 1,12,000 ರೂಪಾಯಿ ಬೇರೆಡೆ ಟ್ರಾನ್ಸ್ಫರ್. ಅಕೌಂಟ್ನಿಂದ ಹಣ ಕಡಿತಗೊಂಡ ಮೆಸೇಜ್ ಬರುತ್ತಿದ್ದಂತೆ ಬ್ಯಾಂಕ್ಗೆ ಹೋಗಿ ವಿಚಾರಿಸಿದ ಜಾಕೀರ್ ಖಾನ್ ಈ ವೇಳೆ ಮೋಸ ಹೋಗಿರುವುದು ಬೆಳಕಿಗೆ ಬಂದಿದೆ. ಈ ಕುರಿತು ಸೈಬರ್ ಪೊಲೀಸ್ ಠಾಣೆಗೆ ದೂರು ನೀಡಿದ ಜಾಕೀರ್ ಖಾನ್. ವರದಿ ಶಿವಾನಂದ ಬೀಚ್ಕುಂದೆ.
हाँ जगन्नाथ, हाँ जगन्नाथ, न्यूज़ बनाते हैं तो न्यूज़ 18 वाले हैं। हाँ, नहीं, डीएसपी से नहीं मिले, मिलना बोल तो लिखा रहा तो वो अल्पिक है ना, वो पापा रहने वाले हैं, खैरत भी है। ಇದು ಆಗ್ಯದ ನೋಡ್ರಿ. ಇದ್ರ ಓಪನ್ ಮಾಡಿದ್ನ ಸರ್. ಇದು ಲಿಂಕ್ ಹಡ್ಸರಿ ಸರ್. ಲಿಂಕ್ ಹಡ್ಸಿದ ಮೇಲೆ ಓಪನ್ ಐತು ಇದು ಯಾನೋ ಬ್ಯಾಂಕ್. ಇನ್ನ ಅಪ್ಡೇಟ್ ಮಾಡೀನಿ ಸರ್. ಅಪ್ಡೇಟ್ ಮಾಡಿನ ಹಂಗಂಗ ಹೇಳ್ಯಾರ ಅವರು ಮೇಲ್. ಹಂಗಂಗ ಓಪನ್ ಮಾಡಿದ್ ನೋಡ್ರಿ ಸರ್. ಹಿಂಗೆ ಹಿಂಗೆ ಅಪ್ಡೇಟ್ ಬಂದಾಗ ಪ್ರೊಸೆಸ್ ಮಾಡೀನಿ ಸರ್, ಅಪ್ಡೇಟ್ ಮಾಡೀನಿ ಸರ್. ಇಂಥ ಬಂತ ಆ್ಯಪು ರಿಕ್ಸ್ ಆ್ಯಪ್ ಅದ ನೋಡ್ರಿ ಇದು. ನಮ್ ಖುನಾ ಆಗಿಲ್ಲ ಸರ್. ನಾವು ಥಮ್ಸಪ್ ಇದ್ದೀನಿ ರೀ. ಅವ್ ಸಲ ಹ್ಯಾಂಗ ಹೇಳ್ಯಾರ ಅವರು ಹಂಗೆ ಮಾಡ್ಕೋತ ಹೋಗಿನ್ರಿ ಸರ್.
ಹಂಗೆ ಎಷ್ಟು ಹೋಗ್ಯಾವ್ರಿ?
ಸರ್, 1,12,000 ಹೋಗ್ಯಾರ, 12,000 ರೂಪಾಯಿ ಹೋಗ್ಯಾರ ಸರ್. ನಮ್ಮದು ಬ್ಯಾಂಕಿನಾಗ ಫ್ರಾಡ್ ಆಗ್ಯದ ಸರ್. ಯಾರೋ ಬ್ಯಾಂಕ್ ಆ್ಯಪ್ ಓಪನ್ ಮಾಡ್ಲಾಕ ಅವ್ರ ಫೋನ್ ಬಂದದ ಸರ್. ಅವು ಸಲಾಕ ನಮ್ಮದು ರೊಕ್ಕ ಹೋಗ್ಯದ ಸರ್.